ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನಿಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಘಳಿ ಮಾಸದ 18ನೇ ಶುಭದಿನಕ್ಕೆ ಕಾಲಿಡುತ್ತಿರುವ ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ಅನಂತಾನಂತ ಪ್ರಣಾಮಗಳು. ವೇದಾಂತಶಾಸ್ತ್ರಗಳಲ್ಲಿ ಒಬ್ಬನು ಆತ್ಮಕ್ಷೇಮವನ್ನು ಹೊಂದಲು ಭಕ್ತಿ ಹಾಗೂ ಪ್ರಪತ್ತಿ ಎಂಬ ಎರಡು ಮಾರ್ಗಗಳು ಹೇಳಲ್ಪಟ್ಟಿದೆ. ಇದರಲ್ಲಿ ಪ್ರಪತ್ತಿ ಎನ್ನುವ ಶರಣಾಗತಿಯೇ ಮುಖ್ಯವಾದದ್ದು ಹಾಗೂ ಉತ್ತಮವಾದದ್ದು ಎಂಬುದು ಪೂರ್ವಾಚಾರ್ಯರ ಅಭಿಮತ. ಅಂತೆಯೇ ಅವರು ನಡೆದೂ ತೋರಿಸಿದರು. ಶರಣಾಗತಿಯನ್ನು ಮಾಡುವಾಗ ಪಿರಾಟಿ ಅದಾಗಿ ಅಮ್ಮನವರನ್ನು ಪುರುಷಕಾರಭೂತೆಯಾಗಿ ಸ್ವೀಕರಿಸಿ ಅವಳ ಮೂಲಕ ಭಗವಂತನನ್ನು ಶರಣು ಹೊಂದುವುದೇ ಆತ್ಮಸ್ವರೂಪವಾಗುವುದು. ದೇವಕಾರುಣ್ಯ ರೂಪಾಯ ಎನ್ನುವಂತೆ ಕರುಣೆಯನ್ನೇ ರೂಪವನ್ನಾಗಿ ಹೊಂದಿರುವವಳು ಜಗನ್ಮಾತೆ. ಆದ್ದರಿಂದ ನಾವು ಜಗನ್ಮಾತೆಯನ್ನು ಪುರುಷಕಾರವಾಗಿ ಸ್ವೀಕರಿಸಿ ಅವಳ ಮೂಲಕವೇ ಭಗವಂತನನ್ನು ಶರಣು ಹೊಂದಬೇಕು. ಹನುಮಂತನು ಶ್ರೀರಾಮನ ವಿಜಯವನ್ನು ಸೀತಾಮಾತೆಗೆ ತಿಳಿಸಲು ಅಶೋಕವನಕ್ಕೆ ಹೋಗುತ್ತಾನೆ. ಆಗ ಅಲ್ಲಿ ಸೀತೆಗೆ ಅನೇಕ ಕಷ್ಟಗಳನ್ನು ಕೊಟ್ಟ ರಾಕ್ಷಸಿಯರು ಹನುಮಂತನನ್ನು ಕಂಡು ನಡುಗುತ್ತಾರೆ. ಆಗ ಅವರುಗಳನ್ನು ಚಿತ್ರವಧೆ ಮಾಡಲು ಅನುಮತಿ ನೀಡಬೇಕು ಎಂದು ಹನುಮಂತನು ಸೀತೆಯನ್ನು ಪ್ರಾರ್ಥಿಸುತ್ತಾನೆ. ಆಗ ಸೀತೆ ಹೇಳುತ್ತಾಳೆ, ಪಾಪಾನಾಂ ವಾ ಶುಭಾನಾಂ ವಾ ವದಾರ್ಹಾಣಾಂ ಪ್ರವಂಗಮ ಕಾರ್ಯಂ ಕರುಣಮಾರ್ಯೇಣ ನ ಕಶ್ಚಿನ್ ಅಪರಾಧ್ಯತ. ಅದಾಗಿ ಲೋಕದಲ್ಲಿ ಪಾಪವನ್ನು ಮಾಡದ ಜೀವನು ಯಾರೂ ಇಲ್ಲ. ಈ ರಾಕ್ಷಸಿಗಳು ಪಾಪಿಗಳಾದರೂ ಸರಿ, ಪುಣ್ಯವಂತೆಯರಾದರೂ ಸರಿ, ವಧಿಸಲ್ಪಡಲು ಅರ್ಹರಲ್ಲ. ಅವರ ದುರ್ಗತಿಯನ್ನು ಕಂಡು ಕರುಣೆಗೆ ಪಾತ್ರರಾಗಬೇಕಾದವರೇ ಎಂದು ಹನುಮಂತನಿಗೆ ತಿಳಿ ಹೇಳುತ್ತಾಳೆ. ಆ ರಾಕ್ಷಸಿಯರು ಇವಳನ್ನು ಶರಣು ಹೊಂದದೇ ಇದ್ದರೂ ಅವರಲ್ಲಿ ಮನಕರಗಿ ಅವರನ್ನು ರಕ್ಷಿಸಿದಳು ಜಗನ್ಮಾತೆ. ಅದೇ ರೀತಿ ಕಾಕಾಸುರನು ಕೊಕ್ಕಿನಿಂದ ಸೀತೆಯ ವಕ್ಷಸ್ಥಳವನ್ನು ಚುಚ್ಚಿ ಹಿಂಸೆಯನ್ನು ನೀಡಿದರೂ ರಾಮಬಾಣವು ಅವನನ್ನು ಹಿಮ್ಮೆಟ್ಟಿ ಹೋಗಿ ಮೂರು ಲೋಕವನ್ನು ಸುತ್ತಿ ಬಂದು ಅವನಿಗೆ ಬೇರೆ ಮಾರ್ಗವಿಲ್ಲದೆ ರಾಮನ ಬಳಿಯೇ ಬಂದು ಅವನ ಪಾದದಡಿಯಲ್ಲಿ ಬೀಳಲು ಅವನ ದುರ್ಗತಿಯನ್ನು ಕಂಡ ಸೀತೆ ವದಾರ್ಹಾಮಪಿ ಕಾಕುತ್ಸಹ ಕೃಪಯಾ ಪರ್ಯಪಾಲಯತ್ ಎಂದು ಅವನಿಗೆ ಕೃಪೆಯನ್ನು ತೋರಿ ಜೀವದಾನ ಮಾಡಿದಳು.
ರಾಕ್ಷಸಿಯರಾಗಲಿ ಕಾಕಾಸುರನಾಗಲಿ ಅವಳನ್ನು ಶರಣು ಹೊಂದಲಿಲ್ಲ. ಹಾಗಿದ್ದರೂ ಅವರ ದುರ್ಗತಿಯನ್ನು ಕಂಡು ಅವರ ಮೇಲೆ ಕೃಪೆ ತೋರಿ ಅವರನ್ನು ರಕ್ಷಿಸಿದಳು ಜಗನ್ಮಾತೆ. ಹಾಗಿದ್ದ ಮೇಲೆ ಅವಳನ್ನು ಶರಣು ಹೊಂದಿದ ಜೀವಾತ್ಮರಾದ ನಮ್ಮನ್ನು ಖಂಡಿತ ರಕ್ಷಿಸದೇ ಇರಲಾರಳು. ಹಾಗಾಗಿಯೇ ಅವಳನ್ನು ಪುರುಷಕಾರವನ್ನಾಗಿ ಸ್ವೀಕರಿಸಿ ಅವಳ ಮುಖೇನ ಭಗವಂತನನ್ನು ಶರಣು ಹೊಂದಬೇಕು ಎನ್ನುವುದನ್ನು ತಿಳಿಸುವ ಉಂದುಮದಗಳಿತ್ತನ್ ಎನ್ನುವ ಅತ್ಯದ್ಭುತವಾದ ಪಾಶುರಾನುಭವವನ್ನು ಹೊಂದಲು ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ಉಂದುಮದಗಳಿತ್ತನ್ ಓಡಾದ ತೋಳ್ವಳಿಯನ್ ನಂದಗೋಪಾಲನ್ ಮರುಮಗಳೇ ನಪ್ಪಿನ್ನಾಯ್ ಗಂಧಂ ಕಮಳುಂ ಕುಳಲಿ ಕಡೆ ತಿರವಾಯ್ ವಂದೆಂಗುಂ ಕೋಳಿ ಅಣೈತ್ತನಗಾನ್ ಮಾಧವಿ ಪಂದಲ್ ಮೇಲ್ பலகால் குயிலினங்கள் கூவினகான் பந்தார் விரலி உன் மைத்துனன் பேர்பாடா சந்தாமரை கையால் சீரார் வலையொலிப்பா வந்து திறவாய் ಮಗಿಳ್ದೇಲೋರ್ ಎಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಮದಜಾಲವ ಸೂಸುವಾನೆಯ ತಳ್ಳಿ ಕೊಲಬಳ್ಳ ಕದನದೊಳು ಸೋಲದಿಹ ದಿವ್ಯ ಭುಜಬಲವುಳ್ಳ ಪದುಮನಾಭನ ರಾಣಿ ನಂದಗೋಪನ ಸೊಸೆಯೇ ಕದವ ತೆಗೆಯೇಳು ತಾಯೇ. ಪದುಮೆ ನೀಳಾದೇವಿ ಕೋಳಿಗಳು ಕೂಗುತಿಹ ಉದಯದಾ ಕುರುಹೆನಿಸಿ ನಿನ್ನ ದಿವ್ಯಾಲಕದ ಹೃದಯವರಳಿಪ ಗಂಧ ಬೀಸಿ ಪಾಡಿವೆ ಕೋಕಿ ತೆಗೆ ಕದವ ಮರೆಯಬೇಡವು. ಹಿಂದಿನ ಪದ್ಯದಲ್ಲಿ ಗೋದಾದೇವಿ ಮತ್ತು ಅವಳ ಸಖಿಯರು ನಂದಗೋಪನನ್ನು, ಯಶೋಧಾದೇವಿಯನ್ನು ಮತ್ತು ಬಲರಾಮನನ್ನು ಎಬ್ಬಿಸಿ ಶ್ರೀಕೃಷ್ಣನನ್ನು ನೋಡಲು ಅಪೇಕ್ಷಿಸುತ್ತಾರೆ. ಆದರೆ ಪರಮಾತ್ಮನನ್ನು ಕಾಣುವುದಕ್ಕೆ ಮೊದಲು ಆಚಾರ್ಯನನ್ನು ಆಶ್ರಯಿಸಬೇಕು. ಇಲ್ಲಿ ನಪ್ಪಿನ್ನೈ ಅಥವಾ ನೀಳಾದೇವಿಯು ಪರಮಾಚಾರ್ಯಳು. ಅವಳನ್ನು ಸೇವಿಸಬೇಕಾದದ್ದು ಅಗತ್ಯ. ಪುರುಷಕಾರ ಪ್ರಪತ್ತಿ ಇಲ್ಲಿ ಅನುಷ್ಠಿಸಲ್ಪಟ್ಟಿದೆ. ಶ್ರೀಕೃಷ್ಣನಿಗಿಂತ ಅತ್ಯಂತ ಅಂತರಂಗ ಪ್ರಿಯಳಾದ ಲಕ್ಷ್ಮೀ ಸ್ವರೂಪಳಾದ ನಪ್ಪಿನ್ನೈ ಎಂದು ಕೊಂಡಾಡಲ್ಪಡುವ ನೀಳಾದೇವಿಯನ್ನು ಎಚ್ಚರಗೊಳಿಸುವ ಪದ್ಯ ಇದು. ಇಲ್ಲಿ ಭಗವಂತನಲ್ಲಿ ನಮ್ಮ ಶರಣಾಗತಿ ಸಿದ್ಧಿಸಲು ಮೊದಲು ಶ್ರೀಕೃಷ್ಣನ ದಿವ್ಯ ಮಹಿಷಿಯ ಪುರುಷಕಾರ ಅದಾಗಿ ಮಧ್ಯಸ್ಥಿಕೆ ಅಗತ್ಯವೆಂಬ ತತ್ವವನ್ನು ಮನಗಂಡು ಈ ಪಾಶುರದಲ್ಲಿ ನಪ್ಪಿನ್ನೆಯನ್ನು ಪ್ರಾರ್ಥಿಸಲು ಹಾಗೂ ಎಬ್ಬಿಸಲು ಹೊರಟಿರುವರು. ಉಂದುಮದಗಳಿತ್ತನ್ ಓಡಾದ ತೋಳ್ವಳಿಯನ್.
ಮದ ಹಿಡಿದ ಆನೆಯ ಬಲವನ್ನು ಹೊಂದಿದವರೂ, ಶತ್ರುಗಳನ್ನು ಕಂಡು ಹೆದರಿ ಓಡದೇ ಇರುವಂಥ ವೀರ್ಯವನ್ನು ಹೊಂದಿದವರು, ಗಜರಾಜನಂತೆ ಬಲಿಷ್ಠವಾದ ತೋಳುಗಳುಳ್ಳ ನಂದಗೋಪ. ನಂದಗೋಪಾಲನ್ ಮರುಮಗಳೇ ನಪ್ಪಿನ್ನಾಯ್, ಇಂತಹ ನಂದಗೋಪನ ಮರುಮಗಳೇ, ಅದಾಗಿ ಸೊಸೆಯೇ ಎಂದು ನಂದಗೋಪನ ಸೊಸೆ ಎನ್ನುವ ಹಿರಿಮೆಯ ಗುಣವನ್ನು ಎತ್ತಿ ತೋರಿಸಿ ನಪ್ಪಿನ್ನೈ ಪಿರಾಟಿಯನ್ನು ಕರೆಯುತ್ತಿದ್ದಾಳೆ ಗೋದೆ. ಈಕೆ ತಂದೆಯಲ್ಲಿಗಿಂತಲೂ ನಂದಗೋಪನ ಮನೆಯಲ್ಲೇ ಬೆಳೆದವಳು. ಬಾಲ್ಯದಿಂದ ಬೆಳೆದ ನಂದಗೋಕುಲವೇ ಸರ್ವಸ್ವವಾಗಿ ಶ್ರೀಕೃಷ್ಣನ ವಿಷಯದಲ್ಲಿ ನಮಗೆ ಘಟಕಳಾಗಿರುವುದಕ್ಕೆ ತಕ್ಕ ಪ್ರತಿವಲ್ಲಭ್ಯಾದಿ ಗುಣಗಳನ್ನುಳ್ಳವಳೇ ಎಂದು ಸಂಬೋಧಿಸುತ್ತಿದ್ದಾರೆ. ಅರ್ಥ ಸ್ವಭಾವಾನುಷ್ಠಾನ ಲೋಕದೃಷ್ಟಿ ಗುರೋಕ್ತಿಭಿಃ ಶ್ರುತ್ಯಾ ಸ್ಮೃತ್ಯಾ ಚ ಸಂಸಿದ್ಧಂ ಘಟಕಾರ್ಥವಲಂಬನಂ. ಮೇಲಿನ ನಿಕ್ಷೇಪ ರಕ್ಷೆಯ ಶ್ರೀಸೂಕ್ತಿ ಈ ಪುರುಷಕಾರಕ್ಕೆ ಪ್ರಮಾಣ. ಇಲ್ಲಿ ಶ್ರೀಕೃಷ್ಣನು ಅಭಿಗಮ್ಯನಾಗುವುದಕ್ಕೆ ಪುರುಷಕಾರಭೂತೆಯಾದ ನಪ್ಪಿನ್ನೈ ಕಾರಣ. ಇವಳ ಪುರುಷಕಾರವನ್ನು ಸರ್ವೇಶ್ವರನು ಹೇಗೂ ನಿರಾಕರಿಸಲಾಗದಷ್ಟು ಅವನಿಗೆ ಇವಳು ವಲ್ಲಭೆಯಾಗಿರುವುದೇ ಮೇಲೆ ಹೇಳಿರುವ ಅರ್ಥ ಸ್ವಭಾವವೆಂಬುದು. ಇವಳು ಪುರುಷಕಾರವೆಂಬುದು ಸ್ವಪರ ನಿರ್ವಾಹಕ. ಇವಳನ್ನು ಆಶ್ರಯಿಸುವವರಿಗೆ ಇವಳ ನಿರ್ಹೇತುಕ ಕೃಪೆಯೊಂದೇ ಸಾಕು. ನಂದಗೋಪಾಲನ್ ಮರುಮಗಳೇ ನಪ್ಪಿನ್ನಾಯ್. ಸ್ನುಷಾ ದಶರಥಸ್ಯಾಹಂ ಶತ್ರುಸೈನ್ಯ ಪ್ರತಾಪಿನಃ. ಅದಾಗಿ ಶತ್ರುಗಳನ್ನು ನಾಶಪಡಿಸುವ ವೀರಪುರುಷನಾದ ದಶರಥನ ನಾಡಿನ ಹೆಣ್ಣುಮಗಳು ನಾನು ಎಂದು ತನ್ನನ್ನು ದಶರಥನ ಸೊಸೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾಳೆ ಸೀತಾದೇವಿ. ಹೇಗೆ ದಶರಥ ಪುತ್ರ ದಾಶರಥಿ ಎಂದು ಕರೆಸಿಕೊಳ್ಳಲು ರಾಮನಿಗೆ ಸಂತೋಷವೋ, ನಂದಗೋಪನ ಪುತ್ರ ಎಂದು ಕರೆಸಿಕೊಳ್ಳಲು ಕೃಷ್ಣನಿಗೆ ಆನಂದವೋ, ಅಂತೆಯೇ ಅವರ ಪತ್ನಿಯರಿಗೂ ತಮ್ಮನ್ನು ತಮ್ಮ ಮಾವನವರ ಹೆಸರಿನೊಂದಿಗೆ ಗುರುತಿಸಿಕೊಳ್ಳಲು ಅತೀವ ಆನಂದ. ಇದನ್ನರಿತ ಗೋದೆ ನಪ್ಪಿನ್ನೈ ಪಿರಾಟಿಯ ಮುಖೋಲ್ಲಾಸಕ್ಕಾಗಿ ಅವಳನ್ನು ನಂದಗೋಪಾಲನ್ ಮರುಮಗಳೇ, ನಂದಗೋಪನ ಸೊಸೆಯೇ ಎಂದು ಸಂಬೋಧಿಸುತ್ತಿದ್ದಾಳೆ. ಗಂಧಂ ಕಮಳುಂ ಕುಳಲಿ ಕಡೈತಿರವಾಯ್. ಸ್ವಾಭಾವಿಕ ಅನವಧಿಕಾತಿಶಯ ಎನ್ನುವಂತೆ ಸ್ವಾಭಾವಿಕವಾಗಿಯೇ ಗಂಧದ ಪರಿಮಳದೊಂದಿಗೆ ಕೂಡಿದ ಕೂದಲನ್ನು ಹೊಂದಿದವಳೇ, ನೀ ಎದ್ದು ಬಂದು ಕದವನ್ನು ತೆಗೆಯಬೇಕು ಎಂದು ಪ್ರಾರ್ಥಿಸಿದಾಗ, ಮಧ್ಯರಾತ್ರಿಯಲ್ಲಿ ಬಂದು ಹೀಗೆ ಕೂಗುವುದು ಯುಕ್ತವೋ ಎಂದು ಒಳಗಿನಿಂದ ನಪ್ಪಿನ್ನಯು ಪ್ರಶ್ನಿಸುತ್ತಾಳೆ. ಅದಕ್ಕೆ ಗೋದೆ ವಂದೆಂಗುಂ ಕೋಳಿ ಅಣೈತ್ತನಗಾಣ್ ಎನ್ನುತ್ತಾಳೆ. ಎಲ್ಲ ಕಡೆಯಿಂದಲೂ ಕೋಳಿಗಳು ಕೂಗುತ್ತಿವೆ, ಆ ಕೂಗನ್ನು ನೀನು ಆಲಿಸಲಿಲ್ಲವೇ ಎಂದು ಕೇಳುತ್ತಾಳೆ.
ಇದಕ್ಕೆ ನಪ್ಪಿನ್ನೈ, ಬಹುಶಃ ಅವು ಜಾವ ಕೋಳಿಗಳಿರಬೇಕು. ಅವು ಒಂದೊಂದು ಜಾವವಾದಾಗಲೂ ಕೂಗುತ್ತಿರುತ್ತವೆ. ಇವು ಮುಂಜಾವು ಮೂಡಿದ್ದಕ್ಕೆ ಗುರುತು ಹೇಗಾದೀತು ಎನ್ನುತ್ತಾಳೆ. ಇದಕ್ಕೆ ಉತ್ತರವಾಗಿ ಗೋದೆ, ಮಾಧವಿ ಪಂದಲ್ ಮೇಲ್ ಪಲಗಾಲ್ ಕುಯಿನಂಗಳ್ ಕೂವಿನಗಾನ್ ಎನ್ನುತ್ತಾಳೆ. ಬರಿಯ ಕೋಳಿಗಳಷ್ಟೇ ಕೂಗಿದ್ದರೆ ಅವು ಜಾಮ ಕೋಳಿಗಳು ಕೂಗಿರಬಹುದು ಎಂದು ಒಪ್ಪಿಕೊಳ್ಳಬಹುದು. ಆದರೆ ಕೋಳಿಗಳಷ್ಟೇ ಅಲ್ಲ, ಕೋಗಿಲೆಗಳೂ ಹಾಡುತ್ತಿವೆ. ನೀನಾಡುವ ಪ್ರೀತಿಯ ಮಾತುಗಳು ಮತ್ತು ನಿನ್ನ ಅಂದವಾದ ನೋಟವನ್ನೇ ಧಾರಕವನ್ನಾಗಿ ಹೊಂದಿ ಬೆಳೆಯುತ್ತಿರುವ ಅವುಗಳು ನೀಲಾದೇವಿಯನ್ನು ಕಾಣದೆ ಕೂಗಿ ಕರೆಯುತ್ತಿವೆ. ನಮಗಲ್ಲದಿದ್ದರೂ ಇವುಗಳನ್ನು ಬದುಕಿಸಲು ಸಂತೈಸಲು ನೀನೆದ್ದು ಬರಬೇಡವೇ ಎಂದು ಮರುಪ್ರಶ್ನಿಸುತ್ತಾಳೆ. ಆಗ ನೀಲಾದೇವಿಯು ಒಳಗಿನಿಂದಲೇ, ನಿಮಗೆ ಇಷ್ಟು ಅರ್ತಿ ಇರುವುದು ನನಗೆ ತಿಳಿಯಲಿಲ್ಲ, ಚಿಲಕವನ್ನು ತೆಗೆದು ಒಳಗೆ ಬನ್ನಿ ಎಂದಳು. ಆದರೂ ಆ ಗೋಪಿಯರು ಒಳಗೆ ಹೋಗದೆ ಅಲ್ಲಿಯೇ ನಿಂತು ಕಿಟಕಿಯ ಮೂಲಕ ಹಾಗೇ ಇಣುಕಿ ನೋಡಿ ನೀಲಾದೇವಿಯನ್ನು ಅಡಿಯಿಂದ ಮುಡಿಯವರೆಗೂ ಸೇವಿಸುತ್ತಾರೆ. ಕೃಷ್ಣನೊಂದಿಗೆ ಇವಳು ಚೆಂಡಿನ ಆಟವಾಡಿ ಅವನನ್ನು ಸೋಲಿಸಿ ಆ ಚೆಂಡನ್ನು ತನ್ನ ಕೈಯಲ್ಲಿ ಹಿಡಿದಿದ್ದಾಳೆ. ಆಕೆಯ ಕೈಯಲ್ಲಿ ಒಂದೇ ಚೆಂಡಿದ್ದಾಗ್ಯೂ ಅವಳ ಸ್ಪರ್ಶದಿಂದ ಮೂರು ಚೆಂಡುಗಳಂತೆ ಕಾಣುವ ಅತ್ಯಂತ ಸೊಬಗುಳ್ಳವಳಾಗಿದ್ದಾಳೆ. ಗೋಪಿಯರಿಗೆ ಈ ಸೊಬಗು ಆನಂದದಾಯಕ. ಇದನ್ನು ಕಂಡು ಪಂದಾರ್ವಿರಳಿ, ಲೀಲಾ ಕಂದುಕದಿಂದ ತುಂಬಿದ ಬೆರಳುಗಳುಳ್ಳವಳೇ, ಪರಮಾತ್ಮನಿಗೆ ಚೆಂಡಿನಂತಿರುವ ಈ ಲೋಕವನ್ನು ಅವನ ಸ್ವತಂತ್ರ ಆಳ್ವಿಕೆಯಿಂದ ತಪ್ಪಿಸಿ ನಿನ್ನ ಕೈಗೆ ತೆಗೆದುಕೊಂಡಿರುವ ಪುರುಷಕಾರಭೂತೆಯೇ. ಒಂದು ಕೈಯಲ್ಲಿ ಚೆಂಡು, ಅದಾಗಿ ನಾರಂ, ಮತ್ತೊಂದು ಕೈಯಲ್ಲಿ ನಾರಾಯಣ, ಅದಾಗಿ ಪ್ರಣಯರಸಕ್ಕೆ ಸೇರಿದಂತೆ ಕೃಷ್ಣನನ್ನು ತಬ್ಬಿ ಹಿಡಿದಿರುವ ಈ ನಿನ್ನ ದಿವ್ಯ ಸೇವೆ. ಅಂದರೆ ಒಂದು ಕೈಯಲ್ಲಿ ಲೀಲಾವಿಭೂತಿ, ಮತ್ತೊಂದು ಕೈಯಲ್ಲಿ ನಿತ್ಯವಿಭೂತಿ, ಒಂದು ಕೈಯಲ್ಲಿ ಜೀವಾತ್ಮ, ಮತ್ತೊಂದು ಕೈಯಲ್ಲಿ ಪರಮಾತ್ಮ. ಹೀಗೆ ಜೀವಾತ್ಮ ಪರಮಾತ್ಮ ಇಬ್ಬರ ನಡುವೆಯೂ ನಿನಗಿರುವ ಅವಿನಾಭಾವ ಸಂಬಂಧವನ್ನು ಪ್ರಕಟಪಡಿಸುವಂಥ ಈ ನಿನ್ನ ಮಂಗಳಕರವಾದ ಸೇವೆಯನ್ನು ನಾವು ಪರಿಪೂರ್ಣವಾಗಿ ಅನುಭವಿಸಬೇಡವೇ? ತದನಂತರ ನಿನ್ನೊಡನೆ ಕೂಡಿ ಉನ್ಮೈತು ನನ್ ಪೇರ್ಪಾಡ, ನಿನ್ನ ಪ್ರೀತಿಯ ವಲ್ಲಭನಾದ ಕೃಷ್ಣನ ನಾಮಸಂಕೀರ್ತನೆ ಮಾಡುತ್ತಾ ಅವನ ಗುಣಗಾನ ಮಾಡಬೇಡವೇ ಎಂದು ಪ್ರಾರ್ಥಿಸಿದಾಗ, ಖಂಡಿತ ಮಾಡಿ, ಯಾರು ಬೇಡವೆಂದವರು? ಈಗಲೇ ಒಳಗೆ ಬನ್ನಿ, ನಿಮ್ಮನ್ನು ತಡೆಯುವವರ್ಯಾರು ಎಂದು ನಪ್ಪಿನ್ನೈ ಹೇಳುವುದನ್ನು ಕೇಳಿ ಶಂದಾಮರೈ ಕೈಯಾಲ್, ಅದಾಗಿ ತಾವರೆ ಹೂವಿನಂತೆ ಕೆಂಪಾದ ಸುಂದರವಾದ ಕೈಗಳು, ಎಲ್ಲ ಜೀವರಾಶಿಗಳಿಗೂ ಅಭಯವನ್ನು ನೀಡುವ ಕೈಗಳು. ಸರ್ವಧರ್ಮಾನ್ ಪರಿತ್ಯಜ್ಯ, ನೀನು ಬಿಡಬೇಕಾದವುಗಳನ್ನು ಬಿಟ್ಟು ನನ್ನನ್ನು ಶರಣು ಹೊಂದಿದರೆ ನಾನು ನಿನ್ನನ್ನು ರಕ್ಷಿಸುತ್ತೇನೆ ಎಂದು ನಿಬಂಧನೆಯೊಂದಿಗೆ ಕೂಡಿರುವಂಥದ್ದು ಭಗವಂತನ ಅಭಯಪ್ರದಾನ. ಆದರೆ ಜಗನ್ಮಾತೆಯು ಹಾಗಲ್ಲ.
ನೀನು ನಿನ್ನ ಪಾಪವನ್ನು ಕಂಡು ಅಂಜಬೇಡ. ಭಗವಂತನು ನಿನ್ನನ್ನು ಖಂಡಿಸುವನು ಎಂದು ಅವನ ಸ್ವಾತಂತ್ರ್ಯವನ್ನು ಕಂಡು ನೀ ಹೆದರಬೇಡ. ಭಗವಂತನಲ್ಲಿ ರುಚಿ ಅದಾಗಿ ಆಸಕ್ತಿ ಉಂಟಾದ ತಕ್ಷಣವೇ ನೀ ಅವನನ್ನು ಶರಣು ಹೊಂದಬಹುದು. ಭವೇಯಂ ಶರಣಂ ಇವಹ, ನಾನಿರುವಾಗ ನೀವು ಅಂಜುವ ಅಗತ್ಯವಿಲ್ಲ ಎಂದು ರಾಕ್ಷಸಿಗಳಿಗೆ ಅಭಯವನ್ನು ನೀಡಿದ ಜಗನ್ಮಾತೆಯಾದ ಸೀತಾದೇವಿಯ ಕೈಗಳನ್ನು ಶಂದಾಮರೆಕ್ಕೈ ಎಂದು ವರ್ಣಿಸುತ್ತಿದ್ದಾಳೆ ಗೋದೆ. ಶಂದಾಮರೆಕ್ಕೈಯಾಲ್ ಶೀರಾರ್ ವಲಯೊಲಿಪ್ಪ, ತಾವರೆ ಹೂವಿನ ಹಾಗೆ ಕೆಂಪಾಗಿರುವ ನಿನ್ನ ಕೈಗಳನ್ನು ನಾವು ಕಣ್ಣಾರೆ ಕಾಣಬೇಕು. ಘಲ್ ಘಲ್ ಎನ್ನುವ ನಿನ್ನ ಬಳೆಗಳ ನಿನಾದವನ್ನು ನಮ್ಮ ಕಿವಿಯಾರೆ ಕೇಳಬೇಕು. ಗಂಧಂ ಕಮಳುಂ, ನಿನ್ನ ಕೂದಲಿನಿಂದ ಹೊರಹೊಮ್ಮುತ್ತಿರುವ ಸುವಾಸನೆಯನ್ನು ಮೂಗಿನಿಂದ ಅನುಭವಿಸಬೇಕು. ನಿನ್ನ ನಡೆಯುವ ಭಂಗಿಯ ಸೌಂದರ್ಯವನ್ನು ಕಂಡು ಹೃದಯವು ಧನ್ಯತೆಯನ್ನು ಹೊಂದಬೇಕು. ಒಟ್ಟಿನಲ್ಲಿ ಈ ಪಂಚೇಂದ್ರಿಯಗಳೂ ನಿನ್ನಲ್ಲಿ ಲೀನವಾಗಿ ನಿನ್ನ ಧ್ಯಾನದಲ್ಲಿ ಮುಳುಗಿರಬೇಕು. ಹಾಗಾಗಿ ವಂದು ತಿರವಾಯ್ ಮಗಿಳ್ದು, ನೀನೇ ಸಂತೋಷವಾಗಿ ಬಂದು ಬಾಗಿಲನ್ನು ತೆರೆಯಬೇಕು ಎಂದು ಪ್ರಾರ್ಥಿಸುತ್ತಾರೆ. ಇವರ ಈ ಪ್ರಾರ್ಥನೆಯ ಫಲವು ಏನಿರಬಹುದು ಎಂಬುದನ್ನು ಮುಂದಿನ ಪಾಶುರದಲ್ಲಿ ನೋಡೋಣ. ಈಗ ಈ ಪಾಶುರಕ್ಕೆ ಹೊಂದಿದಂತೆ ವಿಶೇಷಾರ್ಥವನ್ನು ಅನುಭವಿಸೋಣ. ಹಿಂದೊಮ್ಮೆ ಶ್ರೀ ರಾಮಾನುಜಾಚಾರ್ಯರು ಮಧುಕರ ವೃತ್ತಿಯನ್ನು ಮಾಡುತ್ತಾ ಈ ಪಾಶುರವನ್ನು ಹಾಡುತ್ತಾ ತಮ್ಮ ಗುರುಗಳಾದ ಶ್ರೀ ತಿರುಕ್ಕೋಟಿಯೂರ್ ನಂಬಿ ಅವರನ್ನು ಕಾಣಲು ಹೋಗುತ್ತಿದ್ದರು. ಈ ಪಾಶುರದ ಕೊನೆಯ ಸಾಲುಗಳನ್ನು ಹೇಳುತ್ತಾ ಅವರು ಆಚಾರ್ಯರ ಮನೆಯ ಮುಂದೆ ಬರುವುದಕ್ಕೂ ಅವರ ಪುಟ್ಟ ಮಗಳು ಬಾಗಿಲು ತೆರೆಯುವುದಕ್ಕೂ ಸರಿಯಾಯಿತು. ಅವಳನ್ನು ನೋಡಿದ ಶ್ರೀರಾಮಾನುಜರು ಒಂದೆರಡು ಕ್ಷಣ ಹಾಗೆಯೇ ನಿಂತುಬಿಟ್ಟರಂತೆ. ಆ ಪುಟ್ಟ ಬಾಲಕಿ ಬಾಗಿಲು ತೆರೆಯುವಾಗ ಶ್ರೀರಾಮಾನುಜರು ಪಾಶುರದಲ್ಲಿ ಬರುವಂತಹ ಸಾಲುಗಳು ಅದಾದಗಿ ಶಂದಾಮರೆಕ್ಕಯ್ಯಾಲ್ ಶೀರಾರ್ವಲಯೊಲಿಪ್ಪ, ಕೆಂದಾವರೆಯಂಥ ಮನೋಹರವಾದ ಕರಗಳಿಂದ ಸುಂದರವಾದ ಘಲ್ಗಲ್ ಎನ್ನುವ ಬಳೆಗಳಿಂದ ಶಬ್ದ ಮಾಡುತ್ತಾ ಶ್ರೀಕೃಷ್ಣನ ದಿವ್ಯನಾಮಗಳನ್ನು ಪಾಡುತ್ತಾ ಬಾಗಿಲನ್ನು ತೆರೆ ಎನ್ನುವ ಮನೋಹರವಾದ ಸಾಲುಗಳನ್ನು ಹಾಡುತ್ತಿದ್ದರಂತೆ. ಭಾವೋದ್ವೇಗದಲ್ಲಿ ಮುಳುಗಿದ್ದ ಶ್ರೀರಾಮಾನುಜರು ಪುಟ್ಟ ಬಾಲಕಿಯನ್ನು ಕಂಡು ಸಾಕ್ಷಾತ್ ನಪ್ಪಿನ್ನೈ ರೂಪವನ್ನು ಅವಳಲ್ಲಿ ಕಂಡು ಮೂರ್ಛಿತರಾಗಿ ಬಿದ್ದುಬಿಟ್ಟರಂತೆ. ಈ ವಿಷಯ ಒಳಗಿದ್ದ ತಿರುಕ್ಕೋಟಿಯೂರ್ ನಂಬಿ ಅವರಿಗೆ ತಿಳಿಯಲು ಅವರು ಕೂತಲ್ಲೇ ಶ್ರೀರಾಮಾನುಜರು 18ನೇ ಪಾಶುರವನ್ನು ಹೇಳುತ್ತಿದ್ದರೇನೋ ಎಂದರಂತೆ. ಇಲ್ಲಿ ಇಬ್ಬರೂ ಪೂಜ್ಯರು ಮಹಾಮಹಿಮರೂ ಆದ ಆಚಾರ್ಯರ ಚಿಂತನೆ, ಭಕ್ತಿಯ ಪರಾಕಾಷ್ಠೆ ಮತ್ತು ಶ್ರದ್ಧೆ ಎಷ್ಟು ಶ್ರೇಷ್ಠ ಎಂಬುದನ್ನು ಪದಗಳಿಂದ ವರ್ಣಿಸಲು ಅಸಾಧ್ಯ ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು.
ಇಂತಹ ಶ್ರೇಷ್ಠತಮ ಆಚಾರ್ಯರಾದ ಜಗದಾಚಾರ್ಯ ಶ್ರೀ ರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿ ಭಗವನ್ನಾರಾಯಣ ಅಭಿಮತ ಅನುರೂಪ ಸ್ವರೂಪರೂಪ ಗುಣವಿಭವ ಐಶ್ವರ್ಯ ಶೀಲಾದ್ಯನವಧಿಕಾತಿಶಯ ಅಸಂಖ್ಯೇಯ ಕಲ್ಯಾಣ ಗುಣಗಣಾಂ ಪದ್ಮಮಲಾಲಯಾಂ ಭಗವತೀಂ ಶ್ರಿಯಂ ದೇವೀಂ ನಿತ್ಯಾನಪಾಯನೀಂ ನಿರವದ್ಯಾಂ ದೇವದೇವ ದಿವ್ಯಮಹಿಷೀಂ ಅಖಿಲ ಜಗನ್ಮಾತರಂ ಅಸ್ಮನ್ಮಾತರಂ ಅಶರಣ್ಯಶರಣ್ಯಾಂ ಅನನ್ಯಶರಣಃ ಶರಣಮಹಂ ಪ್ರಪದ್ಯೆ ಎಂದು ಆಚಾರ್ಯ ಮುಖೇನ ಅವಳ ಪಾದಾರವಿಂದಗಳಲ್ಲಿ ಶರಣು ಹೊಂದಿ ಭಗವತ್ಕೃಪೆಗೆ ಪಾತ್ರರಾಗೋಣ ಎನ್ನುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ದಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೇ ಸೋಮೇಜಾಮಾತೃ ಮುನೀಂದ್ರಾಯ ಮಹಾತ್ಮನೇ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾ ತಿರುವಡಿಗಳೇ ಶರಣಂ. ಆಳ್ವಾರಿ ಮೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.